ಬಸವಾದಿ ಶರಣರಿಗೂ, ರೇಣುಕಾದಿ ಆಚಾರ್ಯರಿಗೂ, ಎಲ್ಲ ಮಹಾಪುರುಷರಿಗೂ, ನಮ್ಮ ಗುರುಗಳಾದಂಥ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರಿಗೂ, ನಮ್ಮ ಗುರುಗಳಾದಂಥ ಲಿಂಗೈಕ್ಯ ನಾಗಭೂಷಣ್ ಶಿವಯೋಗಿಗಳವರಿಗೂ ಸ್ಮರಿಸುತ್ತಾ, ಇಂದಿನ ಈ ಪವಿತ್ರವಾದಂತಹ ಕಾರ್ಯಕ್ರಮ, ಇತಿಹಾಸ ಪ್ರಸಿದ್ಧವಾದಂತಹ ಈ ಒಂದು ಮೊರಂಬಿ ಗ್ರಾಮದಲ್ಲಿ ತಾವೆಲ್ಲ ಪ್ರತಿ ವರ್ಷ ಮೊರಂಬಿ ಉತ್ಸವ, ಬಸವ ಉತ್ಸವ ಕಾರ್ಯಕ್ರಮ ಆಯೋಜನೆ ಮಾಡ್ತೀರಿ. ಬಹಳ ಸುಂದರವಾಗಿ, ಭವ್ಯವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ನಾಗಭೂಷಣ ಶಿವಯೋಗಿ ಸಂಸ್ಥಾನ ಮಠದ ಪೀಠಾಧಿಪತಿಗಳಾದಂತಹ ಪರಮ ಪೂಜ್ಯ ಪ್ರಣವಾನಂದ ಮಹಾಸ್ವಾಮಿಗಳವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಕಾರ್ಯಕ್ರಮದಲ್ಲಿ ಈ ಗ್ರಾಮದವರು, ನನಗೆ ಅತ್ಯಂತ ಆತ್ಮೀಯರಾದಂತಹ ಮಾನ್ಯ ಅಂಕುಶ್ ಪಾಟೀಲ್ ಅವರೇ, ಮಾನ್ಯ ಜೀತು ಅವರೇ, ಸಂಜು ಅವರೇ, ಬಿರ್ಶೆಟ್ಟಿ ಅವರೇ, ಇಮ್ರಾನ್ ಪಟೇಲ್ ಅವರೇ, ವಿಜಯಕುಮಾರ್ ವಾರದ್ ಅವರೇ, ಮೆಹಬೂಬ್ ಪಟೇಲ್ ಅವರೇ, ಜರಪ್ಪ ಅವರೇ, ರಮೇಶ್ ಮೇತ್ರೆ ಅವರೇ, ಸಂತೋಷ್ ಅವರು ಬಂದಿದ್ದಾರೆ. ಇಂದ್ರಜಿತ್ ಹೊನ್ನಾಳಿ, ಅಭಿಜಿತ್ ಪಾಟೀಲ್, ಸಂತೋಷ್, ಅವಿನಾಶ್ ಹಿರೇಮಠ್, ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ, ಮುದ್ದು ಮಕ್ಕಳೇ, ಮಾಧ್ಯಮದ ಮಿತ್ರರೇ, ಬಂಧುಗಳೇ, ನಿಮ್ಮೆಲ್ಲರಿಗೆ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು.